Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು N T U G C NET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಅಡ್ಮಿಟ್ ಕಾರ್ಡ್ ರಿಲೀಸ್ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು N T U G C ನೆಟ್ಗೆ apply ಮಾಡಿದ್ದೀರಾ, ಯಾರೆಲ್ಲ ಎಕ್ಸಾಮಿನೇಷನ್ ಅಟೆಂಡ್ ಆಗೋರಿದ್ದೀರಾ, ಸೊ ಎಲ್ಲರೂ ಕೂಡ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು N T U G C ನೆಟ್ಗೆ prepare ಮಾಡ್ತಾ ಇದ್ದೀರಾ, ಇಲ್ಲಿ ಕ್ವಿಕ್ ರಿವಿಷನ್ ಸಲುವಾಗಿ ಐವತ್ತು ಮಾಕ್ ಟೆಸ್ಟ್ಗಳ ಪಿ ಡಿ ಎಫ್ ಅನ್ನು ನಿಮಗೆ ಕೊಡ್ತಾ ಇದ್ದೀವಿ. Five thousand M C Qs P D F ಅನ್ನು ಕೊಡ್ತಾ ಇದ್ದೀವಿ. ಎಲ್ಲ previous year questions, answers and explanation ಅನ್ನು ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಅನ್ನು ನೀವು ಎರಡು ಮೂರು ದಿನದಲ್ಲಿ ಓದಿ ಮುಗಿಸಬಹುದು. ಇದರಿಂದ ಪೇಪರ್ ಒನ್ಗೆ ಬೇಕಾದಷ್ಟು ರಿವಿಷನ್ ನಿಮಗೆ ಇಲ್ಲಿಂದ ಸಾಧ್ಯವಾಗ್ತಾ ಇದೆ. ಈ ಒಂದು ಕೋರ್ಸ್ ಇಂಗ್ಲೀಷ್, ಕನ್ನಡ, ಹಿಂದಿ ಮೂರು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಈ ಒಂದು ಕೋರ್ಸ್ನ ಜಾಯ್ನ್ ಆದರೆ ಮುಂದೆ ಬರುವ P K SET paper one course ನಿಮಗೆ ಉಚಿತವಾಗಿ ದೊರೆಯಲಿದೆ. ಸೊ ಇದೇ ರೀತಿಯಾಗಿ ಪೇಪರ್ ಟೂಗಾಗಿ notes and M C Q set ಅನ್ನು ಕೊಡ್ತಾ ಇದ್ದೀವಿ ಈ ಕೆಳಗಿನಿರುವ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ಸೊ ಹಾಗಾದರೆ ಈ ಒಂದು N T U G C ನೆಟ್ನ two thousand twenty ಫೈವ್ಗೆ ಈ ಒಂದು ಅಡ್ಮಿಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ನೋಡ್ಬೋದು, Release of admit card for U G C NET June June two thousand twenty five. So ಈ ಒಂದು ಪಬ್ಲಿಕ್ ನೋಟಿಸನ್ನು ನಿನ್ನೆ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರಿಲೀಸ್ ಮಾಡಲಾಗಿದೆ. So the N T N T A will conduct U G C NET June two thousand twenty five examination for eighty five subjects in C B T mode at different cities across the country from twenty fifth June two thousand twenty five to twenty ninth June two thousand twenty five. So ಇಪ್ಪತ್ತೈದು ಈ ಜೂನಿಂದ ಇಪ್ಪತ್ತೊಂಬತ್ತು ಜೂನ್ವರೆಗೆ ಈ ಒಂದು ಎಕ್ಸಾಮಿನೇಷನ್ ನಡೆಸಲಾಗುತ್ತೆ. ಒಟ್ಟು ಎಂಬತ್ತೈದು ವಿಷಯಗಳಲ್ಲಿ ಈ ಒಂದು ನೆಟ್ ಎಕ್ಸಾಮಿನೇಷನ್ ಅನ್ನು ಕಂಡಕ್ಟ್ ಮಾಡಲಾಗ್ತಾ ಇದೆ. ಸೊ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಇವಾಗಲೇ ಅವರ ಸಿಟಿ ಮತ್ತು ಎಕ್ಸಾಮಿನೇಷನ್ ಡೇಟ್ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಸೊ ಈ ರೀತಿಯಾಗಿ the admit cards for U G C NET June two thousand twenty five examination to be conducted on twenty seven June two thousand twenty five have been released today. So ಈ ರೀತಿಯಾಗಿ ಯಾವೆಲ್ಲ ವಿದ್ಯಾರ್ಥಿಗಳ ಎಕ್ಸಾಮಿನೇಷನ್ ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಇರುತ್ತೆ, ಈ ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ ಅಥವಾ ಅಡ್ಮಿಟ್ ಕಾರ್ಡನ್ನು ಕೂಡ ಇವಾಗ ರಿಲೀಸ್ ಮಾಡಲಾಗಿದೆ. ಸೊ ನೀವೆಲ್ಲರೂ ಕೂಡ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ವಿದ್ಯಾರ್ಥಿಗಳು ಒಂದು N T U G C NET paper ಒನ್ಗೆ preparation ಅನ್ನು ಮಾಡ್ತಾ ಇದ್ದೀರಾ, ಕಂಪ್ಲೀಟ್ ಪೇಪರ್ ಒನ್ ರಿವಿಷನ್ಗಾಗಿ Global Online Kannada ವತಿಯಿಂದ ಈ ಮಟೀರಿಯಲ್ನ ನೀಡ್ತಾ ಇದ್ದೀವಿ. ಸೊ ಐವತ್ತು ಮಾಕ್ ಟೆಸ್ಟ್ಗಳು, five thousand M C Qs P D F, P Y Qs ಅನ್ನು ನೀಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. Yes, I wish all the best all. Thank you.